ಅಧ್ಯಕ್ಷರಾದಂಥ ಜಗದೀಶ್ ಅವರೇ, ಮಾಜಿ ಶಾಸಕರಾದಂಥ ಎಂ ವಿ ನಾಗರಾಜ್ ಅವರೇ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಪ್ರಧಾನ ಶಾಸಕರಾದಂಥ ಸತೀಶ್ ಅವರೇ, ಬಾಬು ಅವರೇ ಹಾಗೂ ಅಂಜಿನಮೂರ್ತಿ ಅವರೇ, ನಗರಸಭಾ ಸದಸ್ಯರು ದಯಾನಂದ್ ಬಾಬು ಹಾಗೂ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಮುಖರು ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಲ್ಲಿ ತಾವು ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಲೇಬೇಕು ಅಂತ ತುರ್ತು ಪರಿಸ್ಥಿತಿ ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಉದ್ದೇಶ ಇಷ್ಟೇ. ಚಿಕ್ಕಬಳ್ಳಾಪುರ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಮೊನ್ನೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ಒಂದು ಎಫ್ ಐ ಆರ್ನ ಮಾಡ್ತಾರೆ. ಎಫ್ ಐ ಆರ್ ಮಾಡೋಕೆ ಮುಂಚಿತವಾಗಿ ಯಾರು ಮೊನ್ನೆ ಒಬ್ಬ ಜಿಲ್ಲಾ C E O car jeep driver ಆಗಿದ್ದಂಥ ಬಾಬು ಅವರು ಅವರು ಜಿಲ್ಲಾ ಪಂಚಾಯತಿ ಒಂದು ಇದರಲ್ಲಿ ಮರಕ್ಕೆ ನೇಣು ಹಾಕೊಂಡಿರ್ತಾರೆ. ಅವರ ಶ್ರೀಮತಿಯವರು ಕಂಪ್ಲೇಂಟನ್ನು ಕೊಡ್ಲಿಕ್ಕೆ ಹೋಗ್ತಾರೆ. ಅವ್ರ ಕಂಪ್ಲೇಂಟ್ ಬರ್ಕೊಂಡು ಹೋಗಿದ್ದಂಥ ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ಗೆ ತಗೊಂಡೋದಾಗ ಆ ಕಂಪ್ಲೇಂಟನ್ನು ಕೊಡಕ್ಕೆ ಹೋದಾಗ ಅವ್ರ ಹೆಂಡತಿಯನ್ನ ಒಳಗೆ ಕರ್ಕೊಂಡೋಗಿ ಅಲ್ಲಿರ್ತಕ್ಕಂಥ ಪಿ ಎಸ್ ಐ ಅವರು, ನೀವು ಕೊಡ್ತಕ್ಕಂಥ ಕಂಪ್ಲೇಂಟ್ ಸರಿ ಇಲ್ಲ, ನೀವು ಇದರಲ್ಲಿ ಸುಧಾಕರ್ ಅವರ ಹೆಸರನ್ನ ಸೇರಿಸಲೇಬೇಕು ಅಂತೇಳಿ ಅವರನ್ನ ತಿದ್ದುಪಡಿ ಮಾಡಿ ಹೊಸದಾಗಿ ಇವರೇ ಪೊಲೀಸರೇ ಕಂಪ್ಲೇಂಟ್ ಅನ್ನ ಬರೆದು ಒಂದು ಆಕೆ ಆಕೆ ಕೈಲಿ ಕಂಪ್ಲೇಂಟ್ ಅನ್ನು ಕೊಡಿಸ್ತಾರೆ. ನಿಜವಾಗ್ಲೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಬಾಬು ಅವರು. ಯಾವ್ದಾವ್ದು ಕಾರಣಕ್ಕೋಸ್ಕರ ಅವ್ರು ಆತ್ಮಹತ್ಯೆ ಮಾಡ್ಕೊಂಡವ್ರೆ ತಮ್ಗೆ ಗೊತ್ತಿಲ್ಲ. ಕಾಂಗ್ರೆಸ್ನವರು ಈ ಹತಾಶವಾಗಿದ್ದಾರೆ. ಬಿಜೆಪಿಯ ನಾಯಕರು ವಿರುದ್ಧ ಯಾರೇ ಬಾಯಿ ತೆಗೆದರೆ ಪೊಲೀಸರನ್ನು ಬಳಸಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಬೇರೆ ಕೆಲಸಗಳಿಗೆ ಕೈ ಹಾಕದಂತೆ ಶಾಸಕರಾದ ಮುನಿರತ್ನ, ಸಿ ಟಿ ರವಿ, ಬೈತಿ ಸು ಬೈತಿ ಬಸವರಾಜು, ರವಿಕುಮಾರ್ ಮೊದಲಾದ ಬಿಜೆಪಿ ನಾಯಕರನ್ನ ಕಾಂಗ್ರೆಸ್ ಟಾರ್ಗೆಟ್ ಮಾಡಿದೆ. ಯಾರು ಕಾಂಗ್ರೆಸ್ ವಿರುದ್ಧ ಧ್ವನಿ ಎತ್ತಾರೆ ಅವರನ್ನ ಟಾರ್ಗೆಟ್ ಮಾಡ್ತಾರೆ ಕಾಂಗ್ರೆಸ್ನವರು. ಅವ್ರೇನಾದ್ರೂ ಮಾಡಿ ಬಾಯಿ ಬಿಚ್ಚಬಾರ್ದು, ಈ ನಿಟ್ಟಿನಲ್ಲಿ ತಡೆ ಹಿಡಿಯುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ಕೊಂಡ್ ಬರ್ತಾ ಇದೆ. ಇದಕ್ಕೆ ಕಾರಣ ಲೂಟಿ ಹಗರಣದಲ್ಲೇ ನಿರತರಾಗಿದ್ದಾರೆ ಕಾಂಗ್ರೆಸ್ನವರು. ಇಡೀ ರಾಜ್ಯವನ್ನ ದಿವಾಳಿ ಮಾಡಕ್ ಕೊಟ್ಟಿದೆ. ಯಾರಾದ್ರೂ ಪ್ರಸ್ತಾಪ ಮಾಡಿದ್ರೆ ಅವ್ರನ್ನ ಪೊಲೀಸರ ಮುಖಾಂತರ ಆ ಬಾಯಿ ಮುಚ್ಚಿಸುವಂತ ಕೆಲಸವನ್ನ, ಅವ್ರ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹಾಕಿ ಕೇಸನ್ನು ಹಾಕುವಂತ ಕೆಲಸವನ್ನು ಮಾಡ್ತಾರೆ. ಯಾರು ಬಾಬು ಅಂತ ತೀರ್ಕೊಂಡಿದ್ದಾರೆ ಅವರು ನೀಟಾಗಿ ಬರ್ದಿದ್ದಾರೆ ಮೊದಲನೇ ಪೇಜಲ್ಲಿ. ಯಾರು ಮಂಜುನಾಥ್ ಮತ್ತೆ ನಾಗೇಶ್ ಅವರು ಐದು ವರ್ಷಗಳ ಹಿಂದೆ ನಿಮ್ಗೆ ಎಂ ಸುಧಾಕರ್ ಅವ್ರಿಗೆ ಹೇಳಿ ಕೆಲಸವನ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ. ಹೇಳಿದಾರೋ ಬಿಟ್ಟಾರೋ ಗೊತ್ತಿಲ್ಲ. ಅವ್ರ ಹಣವನ್ನ ಪಡೆದಿರ್ತಾರೆ, ಅದನ್ನ ಉಲ್ಲೇಖ ಮಾಡಿರ್ತಾರೆ. ಆ ಪತ್ರದಲ್ಲಿ ಎಲ್ಲೂ ಸಹ ಸುಧಾಕರ್ ಅವರ ಹೆಸರನ್ನ ಬರ್ದಿರಲ್ಲ. ಡೆತ್ ನೋಟಲ್ಲಿ ಪೊಲೀಸರು ಅನಾವಶ್ಯಕವಾಗಿ ಇವ್ರ ಹೆಸರನ್ನು ತರ್ತಾರೆ. ಅವ್ರು ಹೇಳಿರ್ಬೋದು, ಯಾರು ಸುಧಾಕರ್ಗೆ ಕೊಡಿಸ್ತೀನಿ ಅಂತ ಹೇಳಿರ್ಬೋದು ಅಥವಾ ಸಿದ್ದರಾಮಯ್ಯ ಕೊಡಿಸ್ತೀನಿ ಅಂತ ಹೇಳಿರ್ಬೋದು, ಅದು ಬೇರೆ ಪ್ರಶ್ನೆ. ಯಾರೇ ಒಬ್ಬ ಸಂಸದ ಇರಲಿ ಅಥವಾ ಒಬ್ಬ ಎಂ ಎಲ್ ಎ ಇರಲಿ, ಮಂತ್ರಿ ಇರಲಿ, ಆ ಕ್ಷೇತ್ರದ ಜನ ಕೆಲಸ ಕಾರ್ಯಗಳಿಗೆ ಕಾಂಟ್ರಾಕ್ಟ್ ಕೇಳೋದಿಕ್ಕೆ ಹಲವಾರು ಜನಗಳು ಹೋಗ್ತಾ ಇರ್ತಾರೆ. ಆಗ ಯಾರ ಎರಡನೇ ಲೈನ್ ಲೀಡರ್ ಆದವರು ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಇವ್ರು ಹೇಳಿದ್ದೀನಿ ಅಂತ ಹೇಳಿ ಆಚೆ ಬಂದಾಗ ಅವ್ರು ದುಡ್ಡು ಇಸ್ಕೊಂಡು ಆಚೆ ಕಡೆ ದುಡ್ಡು ಇಸ್ಕೊಂತಾರೆ. ಅದು ಎಂ ಪಿ ಅವ್ರ ಗಮನಕ್ಕಾಗಲಿ ಅಥವಾ ಎಂ ಎಲ್ ಎ ಗಮನಕ್ಕೆ ಬಂದಿಲ್ಲ. ಮಧ್ಯವರ್ತಿಗಳು ಯಾರೋ ಮಾಡಿರ್ತಾರೆ. ಅದಕ್ಕೆ ಯಾರೋ ಮಾಡಿದ್ದ ತಪ್ಪನ್ನ ಯಾರ್ದೋ ತಲೆ ಕಟ್ಟುವಂತ ವಿಚಾರ ಅಕ್ಷಮ್ಯ ಅಪರಾಧ. ಕಾಂಗ್ರೆಸ್ನವರು ಯಾವತ್ತಿಂದ ಮಾತಾಡ್ ಮಾತಾಡಿ ಅಲ್ಲಿ ಕಾಂಗ್ರೆಸ್ನವ್ರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಗಲಾಟೆ ಮಾಡಿ ವಿನಾಕಾರಣ ಸುಧಾಕರ್ ಹೆಸರನ್ನ ಸೇರಿಸ್ತಾರೆ. ಈ ಹಿಂದೆ ಶಾಸಕರಾಗಿದ್ದ ಮಂಜುನಾಥ್ ಮಂತರ್ಗೌಡರು ಹಾಗೂ ಪೊನ್ನಣ್ಣ, ಸಚಿವರಾಗಿದ್ದ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾರೆ. ಸ ಡೆತ್ ನೋಟಲ್ಲಿ ಬರ್ದಿರ್ತಾರೆ. ಯಾರು ಸ ಆ, ಮಡಿಕೇರಿಯ ಒಬ್ಬ ಕಾಂಟ್ರಾಕ್ಟ್ ಸಹ ತೀರ್ಕೊಂತಾನೆ. ತೀರ್ಕೊಂಡಾಗ ಅವನು ಡೆತ್ ನೋಟಲ್ಲಿ ನೀಟಾಗಿ ಬರ್ದಿರ್ತಾರೆ, ಅವ್ರ ಹೆಸರನ್ನು ಬರ್ದಿರ್ತಾನೆ. ಅದನ್ನ ಕಂಪ್ಲೇಂಟ್ ಕೂಡ ಕೊಡ್ತೀವಿ. ಆದ್ರೆ ಪೊಲೀಸರು ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಅದನ್ನ ಕೈ ಬಿಡ್ತಾರೆ. ಇವ್ರ ಮೇಲೇನೆ ದೌರ್ಜನ್ಯದಿಂದ ಕಂಪ್ಲೇಂಟ್ ಕೊಡೋಕಂತವ್ರು ಬೆದರಿಸಿ ಕಳಿಸುವಂತ ಸ್ಟೇಷನ್ ಆಗ್ತಾರೆ. ಅಂದ್ರೆ ಕಾಂಗ್ರೆಸ್ನವ್ರಿಗೆ ಒಂದು ಕಾನೂನು ಇದೆಯಾ, ಬಿಜೆಪಿ ಅವ್ರಿಗೆ ಒಂದು ಕಾನೂನು ಇದೆಯಾ ನಮ್ಮ ದೇಶದಲ್ಲಿ? ಇಂಥ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗೆಲ್ಲ ಇಂಥ ಇಂಥ ಹಲವಾರು ಘಟನೆಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಮತ್ತೆ ಗುತ್ತಿಗೆದಾರ ಸಚಿನ್ ಪಾಂಚಾಶ್ ಆದ್ಯ ಅನೇಕ ಬಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಭೇಟಿ ಮಾಡಿದ್ರು ಸಹ, ಸಚಿನ್ ಸಚಿವರ ಜೊತೆಗೆ ಮಾತಾಡಿದ್ದರೂ ಸಹ, ಅಷ್ಟೇ ಸಾಕ್ಷಿಗಳಿದ್ದರೂ ಸಹ ಅವರ ವಿರುದ್ಧ ಪೊಲೀಸರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ಕಾಂಗ್ರೆಸ್ ಪಕ್ಷ ನಾಯಕರ ವಿರುದ್ಧ ಮಾತಾಡಿದರೆ ಪೊಲೀಸರ ಮುಖಾಂತರ ಈ ರೀತಿಯ ಕಿರುಕುಳ ಕೊಡುವಂಥದ್ದು ಕಾಂಗ್ರೆಸ್ನ ಚಾಳಿಯಾಗಿದೆ. ಈ ದೇಶದಲ್ಲಿ ಕಾಂಗ್ರೆಸ್ ಸರ್ವನಾಶವಾಗ್ತಾ ಇರುವ ಈ ಹೊತ್ತಿನಲ್ಲಿ ಕರ್ನಾಟಕ ಕಾಂಗ್ರೆಸ್ನವರಿಗೆ ಎ ಟಿ ಎಂ ಆಗಿದೆ. ಹಾಗಾಗಿ ಹಣ ಲೂಟಿ ಮಾಡಿ ಕೇಂದ್ರ ಸರ್ಕಾರದ ನಾಯಕರಿಗೆ ಹಾಗೂ ಬೇರೆ ಬೇರೆ ರಾಜ್ಯಗಳ ಒಂದು ಚುನಾವಣೆಗೆ ಇಲ್ಲಿಂದನೇ ದುಡ್ಡನ್ನ ಕೊಟ್ಟು ಹಗರಣಗಳ ಮುಖಾಂತರ ಬಂದಂತ ಹಣವನ್ನ ಇವತ್ತು ಈ ಕಾಂಗ್ರೆಸ್ನ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಮಾಡ್ಕೊಂಡ್ ಬಂದಿದೆ. ಇದನ್ನೇನಾದ್ರೂ ಪ್ರಸ್ತಾಪ ಮಾಡಿದ್ರೆ ಇವತ್ತು ನೀವು ನೋಡಿ, ಎಸ್ ಸಿ ಎಸ್ ಟಿ ಇಪ್ಪತ್ತೈದು ಲಕ್ಷ ಕೋಟಿ ಹಣವನ್ನು ದುರ್ಬಳಕೆ ಆಗಿದೆ. ಎಸ್ ಸಿ ಎಸ್ ಟಿಗೆ ಯಾವುದೇ ಸವಲತ್ತು ಕೊಟ್ಟಿಲ್ಲ. ಅಲ್ಪಸಂಖ್ಯಾತರ ಹೆಸರಲ್ಲಿ ಸಾಕಷ್ಟು ಇವತ್ತು ಗೊಂದಲಗಳನ್ನು ಸೃಷ್ಟಿಸಿದೆ. ಇಂಥ ಒಂದು ಕಾಂಗ್ರೆಸ್ ಸರ್ಕಾರದ ಯಾರಾದ್ರೂ ಬಾಯಿ ತೆಗೆದ್ರೆ ಅವ್ರ ವಿರುದ್ಧ ಪೊಲೀಸ್ ಕೇಸ್ ಹಾಕೋದು ಒಂದೇ ಅವರು ಇಟ್ಕೊಂಡಿದ್ದಾರೆ. ಬೇರೆ ಏನು ಇವ್ರಿಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಜನ ಚೀತು ಅನ್ನೋ ಮಟ್ಟಕ್ಕೆ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಗಿದೆ.
ಈ ಕೂಡಲೇ ನಮ್ಮ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನು ಎಫ್ I ಇಂದ ಕೈ ಬಿಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಂಗಪಕ್ಷವಾದ ಎನ್ ಡಿ ಎ ಪಕ್ಷಗಳು ವತಿಯಿಂದ ತೀವ್ರ ಹೋರಾಟವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಎಫ್ I R ಕೈ ಬಿಡಬೇಕು, ಮತ್ತೆ ಭಾರತೀಯ ಜನತಾ ಪಕ್ಷದ ಇವತ್ತು ಸಣ್ಣ ಪುಟ್ಟ ಕಾರ್ಯಕರ್ತರನ್ನು ಹೆದರಿಸಿ ಕೇಸ್ ಹಾಕುವಂತ ಒಂದು ಪೊಲೀಸರ ಈ ದೌರ್ಜನ್ಯ ದಬ್ಬಾಳಿಕೆಯ ವಿರುದ್ಧ ಒಂದು ಹೋರಾಟ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದು. ಆದ ಕಾರಣ ಮ- ಬೇರೆ ಕಾರಣಗಳಿಂದ ಮುಂದೂಡ್ತಾ ಬಂದಿತ್ತು. ಆದರೆ ಬರುವಂತ ದಿನಗಳಲ್ಲಿ ಯಾವುದೇ ಬಿಜೆಪಿ ಕಾರ್ಯಕರ್ತ ಇರ್ಬೋದು, ಸಂಸದರ ಹೆಸರಿರ್ಬೋದು, ಎಲ್ಲ ಒಂದು ಪೊಲೀಸರು ಏನ್ ಇವತ್ತು ಕೇಸ್ ಹಾಕ್ತಾ ಬರ್ತಾವ್ರೆ, ಅದನ್ನೆಲ್ಲ ಕೈ ಬಿಡ್ಬೇಕು ಅಂತೇಳಿ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ನಮ್ಮ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ವಿ. ಅದೇ ರೀತಿಯಲ್ಲಿ ಬರುವಂತ ದಿನಗಳಲ್ಲಿ ಎನ್ ಡಿ ಎ ಪಕ್ಷ ಎಲ್ಲ ಪಕ್ಷಗಳು ಸೇರಿ ಒಂದು ಹೋರಾಟವನ್ನು ಹಮ್ಮಿಕೊಳ್ತೀವಿ. ಇವತ್ತು ನೋಡ್ಬೋದು ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಬಂದಿದೆ ಅಂತ. ಈ ಕಾಂಗ್ರೆಸ್ ಇಡೀ ದೇಶದಲ್ಲಿ ನಾಶವಾಗ್ತಾ ಇರೋ ಟೈಮಲ್ಲಿ ರಾಹುಲ್ ಗಾಂಧಿ ಅವರು ಒಂದಿನ ನಾವು ಒಂದು ದೊಡ್ಡ ಬಾಂಬನ್ನು ಬ್ಲಾಸ್ಟ್ ಮಾಡ್ತೀನಿ, ಅಟಮ್ ಬಾಂಬನ್ನು ಬ್ಲಾಸ್ಟ್ ಮಾಡ್ತೀನಿ ಅಂತ ಹೇಳಿ ಬೆಂಗಳೂರು ತಗೊಂಡ್ಬಂದ್ರು. ಪಾರ್ಲಿಮೆಂಟ್ ಎದುರುಗಡೆ ಒಂದು ದೊಡ್ಡ ಬಾಂಬ್ ಇದೆ, ಅದನ್ನ ಬ್ಲಾಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಮತಗಳ್ಳತನದ ಒಂದು ಅಪವಾದನೆ. ಕಾಂಗ್ರೆಸ್ ಮತ ಕಾಂಗ್ರೆಸ್ ಮತಗಳ ಪಿತಾಮಹ ಕಾಂಗ್ರೆಸ್. ಆದರೂ ಸಹ ಚುನಾವಣಾ ಆಯೋಗದ ವಿರುದ್ಧ ಹೋರಾಟಕ್ಕಿಳಿದ ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರು ಚುನಾವಣಾ ಆಯೋಗಕ್ಕೆ ದೂರು ಕೊಡದೆ ರಸ್ತೆಯಲ್ಲಿ ದೊಂಬರಾಟವನ್ನಾಡಿ ಇವತ್ತು ಸುಳ್ಳು ಅಪವಾದಗಳನ್ನ ಮಾಡ್ತಾ ಈ ಇಲ್ಲ ಸಲ್ಲದ ಒಂದು ಅಪವಾದಗಳನ್ನ ಚುನಾವಣಾ ಆಯೋಗದ ವಿರುದ್ಧ ಹಬ್ಬಿಸಿದ್ದಾರೆ. ಏಳನೇ ತಾರೀಕು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಪ್ರೆಸ್ ಮೀಟ್ ಮಾಡಿದಾಗ ಚುನಾವಣಾ ಆಯೋಗ ಅವ್ರಿಗೊಂದು ಆ, ಮಾಹಿತಿಯನ್ನ ಕೊಡ್ತಾರೆ. ನೀವೇನು ಅಪವಾದನೆಗಳನ್ನ ಮಾಡಿದ್ದೀರಿ, ನಿಮ್ಗೆ ಕಾಂಗ್ರೆಸ್ನವ್ರಿಗೆ ಕಾ- ಚುನಾವಣಾ ಮುಂಚೆ ಮತದಾರ ಪಟ್ಟಿಯನ್ನು ನಿಮಗೆ ಕೊಟ್ಟಿದ್ವಿ, ಇದನ್ನ ಸರಿ ಪರಿಶೀಲಿಸಿ ನಮಗೆ ಕೊಡಿ ಅಂತ ಕೇಳಿದೀವಿ, ನೀವು ಕೊಡ್ಲಿಲ್ಲ. ಚುನಾವಣೆ ನಂತರ ಪೂರ್ಣ ಪ್ರಮಾಣದ ಏನು ಪಟ್ಟಿ ತಯಾರಾಗ್ತದೆ ಅದನ್ನು ಸಹ ತಮ್ಗೆ ಕೊಟ್ಟಿದ್ದೀವಿ. ಇವತ್ತಿನವರೆಗೆ ಕಾಂಗ್ರೆಸ್ ಯಾವುದೇ ಇಂಥ ಕೆಲಸವನ್ನು ಮಾಡಿಲ್ಲ. ಮತ್ತೆ ಇದ್ರ ಬಗ್ಗೆ ನಾವು ನೀವು ಲೆಟರ್ ಬರೆಯೋದೇ ಬೇಡ, ನಾವೇ ಒಂದು ಲೆಟರ್ ಮಾಡ್ತೀವಿ, ಅದಕ್ಕೆ ನೀವು ಸೈನ್ ಹಾಕೊಟ್ರೆ ಸಾಕು ಅಂತ ರಾಹುಲ್ ಗಾಂಧಿ ಅವರಿಗೆ ಒಂದು ಮೈಲ್ ಮಾಡ್ತಾರೆ. ಆ ಮೇಲಲ್ಲಿ ನೋಡಿದ್ದ ರಾಹುಲ್ ಗಾಂಧಿ ಬರೀ ಅವ್ರೊಂಥರ ಬಫೂನ್ ಇದ್ದ, ಯಾವುದೋ ಒಂದು ಇಂಡಿಯನ್ ಯಾವುದೋ ಒಂದು ಆಮ್, ಬೈಲ ಬೈಬಲ್ ಬುಕ್ ಅನ್ನ ಇಟ್ಕೊಂಡು, ಇದು Indian constitution book, Indian constitution book ಅಂತ ಒಂದು ಇಪ್ಪತ್ತೈದು ಪೇಜ್ ಒಂದು ಬುಕ್ ಇಟ್ಕೊಂಡು ಇಡೀ ಊರೆಲ್ಲ ಪ್ರದರ್ಶನ ಮಾಡ್ಕೊಂಡು ಖರ್ಗೆ ಕೈ ಕೊಡ್ತಾರೆ ಅಂತ ಅವ್ರಿಗೆ. ಈ ಬೈಬಲ್ ಬುಕ್ ಅಂತ ತೋರಿಸ್ಕೊಂಡು ಇಡೀ ದೇಶದಂತ ತುರುಕ್ತಾವ್ರೆ. ಈ ಚುನಾವಣಾ ಆಯೋಗ ಹೇಳಿದಂತ ಮಾತಿಗೆ ಹೆದರಿ ಒಂದು ಅಫಿಡವಿಟ್ ಅನ್ನ ಕೊಡ್ಬೇಕಾಗ್ತದೆ. ಈ ಇದಕ್ಕೆ ಸಿಗ್ನೇಚರ್ ಮಾಡ್ಕೊಡಿ ಅಂತ ಕೇಳ್ತಾರೆ ಚುನಾವಣಾ ಆಯೋಗದವ್ರು. ಇಲ್ಲದೆ ಹೋದ್ರೆ ನಿಮ್ಮ ಮೇಲೆ ಸುಳ್ಳು ಅಪವಾದ ಕೇಸನ್ನು ಹಾಕ್ತೀವಿ, ಅದು ಏಳು ವರ್ಷ ಶಿಕ್ಷೆಗಳಿಗೆ ಅನರ್ಹರಾಗ್ತೀರಿ, ಅರ್ಹರಾಗ್ತೀರಿ ಅಂತ ಹೇಳ್ತಾರೆ ಸುಳ್ಳಾಗಿದ್ದಲ್ಲಿ. ಅದಕ್ಕೆ ಹೆದರಿ ಇವ್ರು ಏನ್ ಮಾಡ್ತಾರೆ, ಹೊಡೋಗ್ತಾರೆ. ಇಲ್ಲಿ ಗಾಳಿಯಲ್ಲಿ ಗುಂಡೊಡಿತಾರೆ ರಾಹುಲ್ ಗಾಂಧಿ ಅವರು. ಆ ಕಾಂಗ್ರೆಸ್ ಬಫೂನ್ಗಳಿದ್ದಾವೆ, ಅವ್ರ ಚೇಲಗಳು ಕ- ಚಪ್ಪಾಳೆ ಹೊಡಿತಾರೆ. ಇಷ್ಟೇ ಅವ್ರು ಮಾಡಿದ ಕೆಲಸ, ಬೇರೆ ಏನು ಮಾಡೋಕ್ಕಾಗಲಿಲ್ಲ ಇವ್ರ ಕೈಲಿ. ಇಂಥ ಒಂದು ಪರಿಸ್ಥಿತಿಯನ್ನ ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರು ಮಾಡ್ತಾ ಬಂದಿದ್ದಾರೆ.
ಕಾಂಗ್ರೆಸ್ ಕಾಮಿಡಿ ಪೀಸ್ ಅಂತಲೇ ಆಗಿದ್ದಾರೆ ಇವತ್ತು. ಯಾರು? ರಾಹುಲ್ ಗಾಂಧಿ ಅವರು. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡವ್ರೆ. ಭಾರತ ಸಂವಿಧಾನದ ಈ ಇತಿಹಾಸದಲ್ಲಿ ಹಲವಾರು ಬಾರಿ ತಿದ್ದುಪಡಿ ಮಾಡಿದ್ದಂತ ಇತಿಹಾಸ ಇದ್ದರೆ ಕಾಂಗ್ರೆಸ್ನವ್ರಿಗೆ ಮಾತ್ರ. ಅದನ್ನು ಬೇರೆಯವ್ರಿಗೆ ಬೆಳ್ ಮಾಡಿ ತೋರಿಸ್ತಾರೆ. ಹಿಂದೆ ರಾಹುಲ್ ಗಾಂಧಿ ದಮ್ ದಮ್ಮನ್ನ ಮೆಚ್ಕೊಳ್ಳೇಬೇಕು. ಇನ್ನು ನಿನ್ನೆ ಒಂದು ಮಾತು ಹೇಳಿದ್ದಾರೆ ಇಲ್ಲಿ ಬಂದು, ತನ್ನ ಪಕ್ಷದ ಮುಖಂಡರಂತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಮತ್ತು ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಎದುರುಗಡೆ ಹೇಳ್ತಾರೆ, ಹಿಂದೆ ಈ ಸರ್ಕಾರ ಮತಗಳ್ತನ ಮಾಡಿದೆ ಅಂತ ಹೇಳ್ತಾರೆ. ಅವ್ರ ಮುಂದೆ ಹೇಳ್ತಾರೆ, ಯಾರು ಸೊಲ್ಲೆತ್ತೋದಿಲ್ಲ. ಅಲ್ಲಿದ್ದಂತ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಅವರ ಮಖವನ್ನೇ ನೋಡ್ತಾ ಕೂತ್ಕೊಂತಾರೆ. ಈ ಒಬ್ಬ ನಿಮ್ಮ ರಾಷ್ಟ್ರೀಯ ನಾಯಕನೇ ಮತಕಳ್ತನ ಆಗಿದೆ, ಕಾಂಗ್ರೆಸ್ ಮತಕಳ್ತನ ಮಾಡಿದೆ ಅಂತ ಹೇಳಿದ್ಮೇಲೆ ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಅಥವಾ ಈ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಈ ಕೂಡಲೇ ವಿಧಾನಸಭೆಯನ್ನು ವಿಸರ್ಜಿಸಿ ಮತ್ತೆ ಚುನಾವಣೆಗೆ ಹೋಗ್ಬೇಕಾಗ್ತದೆ.